ರೈತರಿಗೆ ಇವತ್ತು ಕಣ್ಣಾಗ ನೀರು ಬರಂಗಿಲ್ಲ, ರಕ್ತ ಬರಾಕತ್ತೈತಿ.
ಅಲ್ಲಿ ತನಕ ಈ ಹೋರಾಟ ಮುಂದುವರಿತು.
ನೆರೆ ಸಂತ್ರಸ್ತರಿಗೆ ಶಾಶ್ವತ ಪರಿಹಾರಕ್ಕಾಗಿ ಆಗ್ರಹಿಸಿ ಮುಧೋಳ ಬಂದನ್ನ ಮಾಡಿ ಇವತ್ತು ರಸ್ತೆಯ ಜಾಥಾದ ಮೂಲಕ ಬಂದು ಕೂಡ ಇವತ್ತು ಬಿರುಬಿಸಿಲಲ್ಲೂ ಕೂಡ ಲೆಕ್ಕಿಸದೆ ರೈತರು ಬಹಳಷ್ಟು ಜನ ಇಲ್ಲಿ ಯಾದವಾಡ ಸರ್ಕಲ್ನಲ್ಲಿ ಕುಳಿತುಕೊಂಡು ಪ್ರತಿಭಟನೆಯಲ್ಲಿ ಮುಂದಾಗಿದ್ದಾರೆ. ಮಾತನಾಡೋಣ, ಏನೆಲ್ಲ ಅವರ ಬೇಡಿಕೆ ಅಂತೇಳಿ. ಇವು ಮುಧೋಳ ಬಂದ್ ಬಗ್ಗೆ ಅಂದ್ರೆ ಎಷ್ಟು ದಿನ ಮುಂದುವರಿತದೆ?
ಇವತ್ತು ಮುಧೋಳ್ ಬಂದ್ ಕರೆ ಕೊಟ್ಟಿರ್ತಕ್ಕಂಥದ್ದು ಈ ಘಟಪ್ರಭಾ ಮೇಲ್ದಂಡೆ ಎಲ್ಲ ಹಳ್ಳಿಗಳು ಇವತ್ತು ಮುಳುಗಿದ್ದು ನೋಡಿದ್ರೆ ರೈತರಿಗೆ ಇವತ್ತು ಕಣ್ಣಾಗ ನೀರು ಬರಂಗಿಲ್ಲ, ರಕ್ತ ಬರಾಕತ್ತೈತಿ. ಯಾಕಂದ್ರ ರೈತರ ಬದುಕನ ಈ ಬೆಳೆ ಮೇಲೆ, ಬೆಳೆ ಬರದೆ ಹೋದ್ರೆ ರೈತರು ಬೀದಿಗೆ ಬರ್ಬೇಕಾಕತ್ತಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗೈತಿ. ಇವತ್ತು ಪದೇ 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 ಮುಳುಗಡೆ ಆಕತ್ತಿದ್ರ ರೈತರು ಬದುಕುದು ಹೆಂಗು ಅಂತಕ್ಕಂಥದ್ದು ವಿಚಾರದೊಳಗೆ ನಾವು ಇವತ್ತು ಬೀದಿಗೆ ಬಂದಿದ್ದೀವಿ. ಇವತ್ತು ಬರೇ ಮುಧೋಳ್ ಬಂದ್ ಕರೆ ಅಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ಸಂದರ್ಭದೊಳಗೆ ಇನ್ನೂ ಹೋರಾಟ ಉಗ್ರ ರೂಪಕ್ಕೆ ತಾಳ್ತೈತಿ. ಯಾಕಂದ್ರೆ ಸರ್ಕಾರ ಗಮನ ಹರಿಸ್ಬೇಕದು. ಈ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಈ ಜನಪ್ರತಿನಿಧಿಗಳು ಪ್ರತಿಯೊಬ್ಬರು ಎಲ್ಲರೂ ಇದಕ್ಕೆ ಅವ್ರು ಏನಾರ ಗಮನ ಹರಿಸಿದ್ರೆ ಸರಿ, ಹರಿಸದೆ ಹೋದ್ರೆ ರೈತರು ಇನ್ನೂ ರೊಚ್ಚಿಗೇಳುವಂಥ ಸಂದರ್ಭ ಬರ್ತೈತಿ. ಯಾಕಂದ್ರೆ ಇದು ಒಂದ್ಸಲ ಮುಳುಗಿದ್ರಲ್ಲ, ಎರಡು ಸಲ ಪದೇ ಪದೇ ಮುಳುಗಿದ್ರೆ ಈ ರೈತರು ಹೆಂಗೆ ಬದುಕಬೇಕು ಅನ್ನೋದು ಅದು ಕಷ್ಟ ಆಗೈತಿ. ಇವತ್ತಿನ ದಿವಸ ಮುಧೋಳ್ ಬಂದ್ ಕರೆ ಕೊಟ್ಟೇನೋ, ಶಾಶ್ವತ ಪರಿಹಾರ ಕೇಳಿವು, ಅದ್ರ ಜೊತೆಗೇನ ತುರ್ತು ಪರಿಹಾರ ಸರ್ಕಾರ ಘೋಷಣೆ ಮಾಡ್ಬೇಕು ಇವತ್ತಿನ ದಿವಸ. ಈ ಕನಿಷ್ಠ ಏನಿಲ್ಲ ಅಂದ್ರೆ ಕಬ್ಬಿಗೆ ಒಂದು ಎಕರೆಗೆ 2 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಬೇಕು. ಮತ್ತು ಮೆಕ್ಕೆಜೋಳ ಇರ್ಬೋದು, ಸೋಯಾಬೀನ್ ಇರ್ಬೋದು, ಅದಕ್ಕೆ ಎಕರೆಗೆ 1 ಲಕ್ಷ ರೂಪಾಯಿ ಪರಿಹಾರ, ತುರ್ತು ಪರಿಹಾರ ಘೋಷಣೆ ಮಾಡಬೇಕು. ಅದ್ರ ಜೊತೆಗೆ ಶಾಶ್ವತ ಪರಿಹಾರದ ಬದಲು ಚಿಂತನೆ ಮಾಡ್ಬೇಕು ಸರ್ಕಾರ ಅಂತಕ್ಕಂಥದ್ದು. ಶಾಶ್ವತ ಪರಿಹಾರ ಯಾಕೆ ಕೇಳ್ತೀವಿ ಅಂದ್ರೆ ನಾವು ಇವತ್ತಿನ ದಿವಸ 19ರಾಗೂ ಬಂದು ಈಗ ಬಂದು ಹೋತ್, ಮತ್ತು ಈಗ 24ರಾಗ ಈಗೂ ಬಂದು ಹೋತ್. ಇವತ್ತು ಮುಳುಗಡೆ ಏನ ಆಲ್ಮಟ್ಟಿ ಹಿನ್ನೀರ್ಲಿಂತ್ರ ಈ ಬರ್ತಕ್ಕಂಥ ಸಂದರ್ಭ ಇನ್ನೂ ಹೆಚ್ಚಿಗೆ ಆಗ್ಬೋದು ಹೊರತಾಗಿ ಕಡಿಮೆ ಆಗಂಗಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಹೊಳೆ ಪದೇ ಪದೇ ಹೊಳೆ ಒಳಗೆ ಹೂಳು ತುಂಬಿ ನೀರು ಮ್ಯಾಲ ಬರೋದು ಸಹಜ. UKP ಮಾದರಿ ಒಳಗೆ ಸರ್ಕಾರ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ UKP ಮಾದರಿ ಒಳಗೆ ಶಾಶ್ವತ ಪರಿಹಾರ ಹುಡುಕಿ ಈ ಹಳ್ಳಿಗಳು ಮುಳುಗಡೆ ಮಾಡಿದ್ರೆ ಸರಿ, ಮಾಡದೆ ಹೋದ್ರೆ ಇನ್ನು ಮುಂದೆ ಬರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಉಳಗಾಲಿಲ್ಲ ಅಂತಕ್ಕಂಥದ್ದು ಸ್ಪಷ್ಟವಾಗಿ ರೈತರು ಎಚ್ಚರಿಕೆ ಕೊಡಾಕ್ತೇವೆ ಇವತ್ತಿನ ದಿವಸ.
ಇದುವರೆಗೂ ನೀವು ಬೆಳಗ್ಗೆಯಿಂದ ಈ ಒಂದು ಪಾದಯಾತ್ರೆ ಆಗಿರ್ಬೋದು, ಇದೊಂದು ಮುಧೋಳ ಬಂದನ್ನ ಮಾಡ್ತಾ ಇದ್ದೀರಿ. ಯಾರಾದ್ರೂ ನಿಮ್ಮನ್ನ ಅಧಿಕಾರಿಗಳು ಅಥವಾ ಏನಾದರೂ ಜನಪ್ರತಿನಿಧಿಗಳು ಸಂಪರ್ಕಿಸೋ ಪ್ರಯತ್ನ ಮಾಡಿದ್ರ?
ಈಗಾಗಲೇ ಕಳೆದ 15 ದಿನಗಳಿಂದ ಪ್ರವಾಹ ಬಂದು ಸಾಕಷ್ಟು ಘಟಪ್ರಭಾ ಎಡದಂಡೆ ಬಲದಂಡೆ ಇರತಕ್ಕಂಥ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿರುವ ಹಿನ್ನೆಲೆಯಲ್ಲಿ ಕಳೆದ 10 ದಿನಗಳ ಹಿಂದೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಮನವಿಯನ್ನು ಕೊಟ್ಟು DC ಅವರಿಗೆ ಮತ್ತು ಉಸ್ತುವಾರಿ ಮಂತ್ರಿ ಅವರಿಗೆ ಮತ್ತು ಮುಖ್ಯಮಂತ್ರಿ ಅವರಿಗೆ ಕೂಡ ಮಾಹಿತಿ ಸ್ಪಷ್ಟವಾಗಿ ಹೋಗಲಿ ಅನ್ನತಕ್ಕಂಥ ಹಿನ್ನೆಲೆಯಲ್ಲಿ ನಾವು 3 ಬಾರಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಈ ಒಂದು ರಸ್ತಾ ರೋಕವನ್ನು ಮಾಡ್ತಕ್ಕಂಥ ಕೆಲಸ ನಿರಂತರವಾಗಿ ನಡೆದದ. ಇಲ್ಲಿವರೆಗೆ ನಮ್ಮ ಉಸ್ತುವಾರಿ ಮಂತ್ರಿಯವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಈಗೇನು ಮಾಧ್ಯಮದ ಮುಖಾಂತರ ನಾವು ಇರ್ತಕ್ಕಂಥದ್ದು, ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಯವರ ಸಂಪರ್ಕದಲ್ಲಿದ್ದೀನಿ. ಆದಷ್ಟು ಶೀಘ್ರದಲ್ಲೇ ಒಂದು ಸಭೆಯನ್ನು ಕರೆದು ಈ ರೈತರಿಗೆ ಆಗಿರ್ತಕ್ಕಂಥ ಒಂದು ಸಂಪೂರ್ಣ ಪರಿಹಾರ ಘೋಷಣೆಯನ್ನು ಮಾಡ್ತಕ್ಕಂಥ ಒಂದು ನಿರ್ಧಾರವನ್ನು ತಗೋತನು. ಅದರ ಜೊತೆಯಲ್ಲಿ ಮನೆ ಕಳ್ಕೊಂಡಿರ್ತಕ್ಕಂಥವ್ರಿಗೆ ಅವರು ಕೇವಲ 1,20,000 ರೂಪಾಯಿ ಘೋಷಣೆ ಮಾಡಿದ್ದಾರೆ, ಅದು ಹೋಗಬೇಕು. ಹಿಂದಿನ ಸರ್ಕಾರ ಏನು 5 ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟಿತ್ತು, ಆ ರೀತಿ ಮನೆ ಕಳ್ಕೊಂಡವರಿಗೆ 5 ಲಕ್ಷ ರೂಪಾಯಿ ಕೊಡಬೇಕು. ಮತ್ತು ಪಂಪ್ಸೆಟ್ಗಳು ಈಗಾಗಲೇ ಭಾಳಷ್ಟು ಹಾನಿಗಳ ಒಳಗಾಗ್ಯಾವೆ, TCಗಳು ಮುಳುಗಡೆ ಆಗಿವೆ, ಕಂಬಗಳು ಬಿದ್ದಾವು. ಅವನು ಕೂಡ ಶೀಘ್ರವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಂಡು ಈಗ ಮೇಲ್ಗಡೆ ಇರ್ತಕ್ಕಂಥ ಈ ಒಂದು ಉಗ್ರವಾಗಿರ್ತಕ್ಕಂಥ ಬಿಸಿಲಿಗೆ ಸಂಪೂರ್ಣವಾಗಿ ನಾಶ ಅವು ಕೂಡ ಆಗ್ತಾ ಇದ್ದಾವೆ. ಆದರೆ ಮಾನ್ಯ ತಹಸೀಲ್ದಾರ್ ಅವರು KB ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಅವ್ರನ್ನು ತುರ್ತವಾಗಿ ಆ ಒಂದು ಕಂಬಗಳನ್ನು, TCಗಳನ್ನು ಅವನು ಕೂಡ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಅವು ಕೆಲಸ ನಡಿಬೇಕು. ಮತ್ತು ಎರಡನೇದಾಗಿ ಈಗೇನು ನಾವು ಶಾಶ್ವತ ಪರಿಹಾರವನ್ನು ಘೋಷಣೆ ಮಾಡಬೇಕನ್ನತಕ್ಕಂಥದ್ದು, ಯಾಕಂದರೆ ಪ್ರತಿ ವರ್ಷ ಬಂದು ಸಾಕಷ್ಟು ಸಂಪೂರ್ಣವಾಗಿರ್ತಕ್ಕಂಥ ಬೆಳೆ ನಾಶ ಆಗೋದ್ರಿಂದ ರೈತರ ಬದುಕು ಭಾಳಷ್ಟು ಕಷ್ಟ ಆಗಿದೆ. ಆ ಕಷ್ಟವನ್ನು ಹೋಗಲಾಡಿಸಬೇಕಾದ್ರೆ ಒಂದು ಶಾಶ್ವತ ಪರಿಹಾರ ಬೇಕಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು 10 ದಿನಗಳಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಪ್ರವಾಹ ಬಂದಿರತಕ್ಕಂಥ ಸಂದರ್ಭದಲ್ಲಿ 10-12 ದಿನಗಳ ಕಾಲ ಈ ನೀರು ನಿಂತಾಗ, ಈ ಮುಧೋಳ ತಾಲೂಕಿನ ವ್ಯಾಪ್ತಿಯಲ್ಲಿ ನೀರು ನಿಂತಾಗ ಸಂಪೂರ್ಣವಾಗಿ ಬೆಳೆ ನಾಶ ಆಗ್ತದೆ. ಯಾಕೆ ನೀರನ್ನು ಈ ಪ್ರಮಾಣದಲ್ಲಿ ನಿಲ್ತದೆ, ಇವನನ್ನು ಕೂಡ ತಜ್ಞರ ಕರೆಸಿ ಇವತ್ತು ಕಾತರಿಕಿ ಮತ್ತು ಕಲಾದಗಿ ಬೇರೆ ಇದು ಬ್ರಿಡ್ಜ್ ಆಗಿರ್ಬೋದು, ಮುಧೋಳ ಟು ಚಿಚ್ಚಗಂಡಿ ಬ್ರಿಡ್ಜ್ ಆಗಿರ್ಬೋದು, ಮುಧೋಳ ಟು ಯಾದವಾಡ ಬ್ರಿಡ್ಜ್ ಆಗಿರ್ಬೋದು, ಇವನು ಕೂಡ ತಜ್ಞರ ವರದಿಯನ್ನು ತರಿಸಿ ಅವಕ್ಕೂ ಕೂಡ ಸೂಕ್ತವಾಗಿರ್ತಕ್ಕಂಥ ಎತ್ತರ ಮಾಡಿ ಕಮಾನುಗಳನ್ನ ಜಾಸ್ತಿ ಮಾಡಿ ನೀರು ಸರಾಗಾಗಿ ಹೋಗುವುದರಿಂದ ಬೆಳೆಗಳು ಉಳಿತಾವೆ. ಆದರೆ ಬೆಳೆ ಈ ರೀತಿ ನೀವು ಮಾಡದೆ ಹೋದರೆ ಇಲ್ಲಿರ್ತಕ್ಕಂಥ ರೈತರ ಬದುಕು ಭಾಳ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಈಗ ಎಷ್ಟೋ ಸಲ ಅಂದರೆ ಅಧಿಕಾರಿಗಳನ್ನ ಕೇಳುವಾಗ ಅವ್ರು ಏನು ಹೇಳ್ತಾರೆ, ಶಾಶ್ವತ ಪರಿಹಾರ ಅಂದ್ರೆ ನಾವು ಆಶ್ರಯ ಮನೆಗಳನ್ನ ಕೆಲವು ಕಡೆ ಕೊಡ್ತೀವಂದ್ರೆ ಆ ಗ್ರಾಮವನ್ನು ಬಿಟ್ಟು ಹೋಗುದಿಲ್ಲ ಅಂತೇಳಿ ಗ್ರಾಮಸ್ಥರು ಹೇಳಕತ್ತಾರೆ. ಏನು ಮಾಡೋದು ಅಂತ.
ಈಗಾಗಲೇ ನಾವು ಒಂದು ಸ್ಥಳಗಳನ್ನು ಯಾವ ಅವ್ರ ಸರ್ಕಾರ ಕೊಟ್ಟು ಆ ಸ್ಥಳಾಂತರ ಮಾಡಿದ್ರೆ ರೈತರು ಹೋಗೇ ಹೋಗ್ತಾರೆ, ಅಲ್ಲಿರ್ತಕ್ಕಂಥ ಜನರು ಹೋಗ್ತಾರೆ. ಆದರೆ ಅವರು ಏನಾಗ್ತದೆ, ಇವತ್ತು ಅಷ್ಟೊಂದು ಪ್ರಮಾಣದಲ್ಲಿ ಸರ್ಕಾರ ಕೂಡ ಅದು ಕೊಡಲಿಕ್ಕೆ ಸಿದ್ಧರಿಲ್ಲ. ಕೇವಲ ಒಂದು ಊರಲ್ಲಿ ಇವತ್ತು ನಮ್ಮ ಊರಲ್ಲಿ 250 ಮನೆಗಳು ಆ ಮಣ್ಣಿ ಪ್ರವಾಹ 19 ಪ್ರವಾಹದಲ್ಲಿ ಮುಳುಗಿದಾಗ ಕೇವಲ 120ರಿಂದ 150 ಮನೆಗಳು ಮಾತ್ರ ನಮಗೆ ಕಟ್ಟಲಿಕ್ಕೆ ಅವಕಾಶ ಕೊಟ್ಟರು. ಇನ್ನೂ 100 ಮನೆಗಳನ್ನು ಕೊಡಲಿಕ್ಕೆ ಆಗಲಿಲ್ಲ. ಈ ರೀತಿ ಆಗೋದ್ರಿಂದ ಭಾಳಷ್ಟು ತೊಂದರೆ. 19ರೊಳಗೆ ಬಂದಿರತಕ್ಕಂಥ ಪ್ರವಾಹದಲ್ಲಿ ನಮ್ಮಲ್ಲಿ 260ರಿಂದ 300ವರೆಗೂ ಮನೆಗಳು ಶಿಥಿಲಗೊಂಡು ಭಾಳ ಸಂಪೂರ್ಣವಾಗಿ ನಾಶ ಆಗಿರಿದ್ರೆ ಆ 150 ಮನೆಗಳನ್ನ ಮಾತ್ರ ಗುಲಗಾಜಂಬಿ ಗ್ರಾಮದಲ್ಲಿ ಇದು ಹೋಗಬೇಕು. ಇದು ಸ್ಥಳಾಂತರ ಸಂಪೂರ್ಣ ಸ್ಥಳಾಂತರ ಮಾಡಿದರೆ ಎಲ್ಲರೂ ಹೋಗ್ಲಿಕ್ಕೆ ಸಿದ್ಧರಿದ್ದಾರೆ. ಮತ್ತು ಈಗ ನಾವು ಯಾವುದೇ ರೀತಿ ಸ್ಥಳಾಂತರ ಮಾಡಿದರೆ ಹೋಗ್ಲಿಕ್ಕೆ ಸಿದ್ಧಿದ್ದೀವಿ. ಆದರೆ ನಮಗೆ ಬೆಳೆ ಆಗಿರ್ತಕ್ಕಂಥ ಹಾನಿಯನ್ನು ಕೊಡ್ತಕ್ಕಂಥವ್ರು ಯಾರು? ಈಗ ಸರ್ಕಾರ ನೌಕರರಿಗೆ ವೇತನಗಳನ್ನು ಹೆಚ್ಚು ಮಾಡ್ಕೊತ ಹೋಗ್ತಾರೆ. ಇವತ್ತು 6ನೇ ವೇತನ ಆಗಿರ್ಬೇಕು, ಅದು ಇವತ್ತು 7ನೇ ವೇತನಕ್ಕೆ ಬಂದಾರ. ಇವಾಗ NDRF ಮತ್ತು SDRF, NDRF ಕೇಂದ್ರ ಸರ್ಕಾರ ಅಧೀನದಲ್ಲಿರೋದ್ರಿಂದ SDRF ರಾಜ್ಯ ಸರ್ಕಾರದಲ್ಲಿರತಕ್ಕಂಥ ಒಂದು ಏನು ಇವು ಅದಾವಲ್ಲ, ಇವುಗಳು ಕೂಡ ಹೆಚ್ಚಾಗಬೇಕು, ಬೆಳೆ ಪರಿಹಾರ ಹೆಚ್ಚಿಗೆ ಬರಬೇಕು. ಅಂದಾಗ ಮಾತ್ರ ರೈತರ ಬದುಕು ಹಸನ ಆಗ್ಲಿಕ್ಕೆ ಸಾಧ್ಯ.
ಮತ್ತು ಇವತ್ತೇನಾದ್ರೆ ನೀವು ಯಾರನ್ನ ನಿರೀಕ್ಷೆ ಮಾಡ್ತೀರಿ? ಯಾರು ಬರುವ ತನಕ ನೀವು ಈ ಪ್ರತಿಭಟನೆ ಕೈ ಬಿಡೋದಿಲ್ಲ, ಎಲ್ಲಿ ತನಕ ಬಿಡೋದಿಲ್ಲ?
ಇದು ಮಾನ್ಯ ಜಿಲ್ಲಾಧಿಕಾರಿಗಳು ಮಧ್ಯ ಪ್ರವೇಶಿಸಬೇಕು. ಅದ್ರ ಜೊತೆಯಲ್ಲಿ ಉಸ್ತುವಾರಿ ಮಂತ್ರಿ ಜೊತೆ ಮಾತನಾಡಬೇಕು. ಮಾತನಾಡಿ ಇವತ್ತು ಸ್ಪಷ್ಟವಾಗಿರ್ತಕ್ಕಂಥ ಈ ವೇದಿಕೆಗೆ, ಹೋರಾಟದ ವೇದಿಕೆಗೆ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರ ಕೊಡಬೇಕು. ಅಂದಾಗ ಮಾತ್ರ ರೈತರು ಇಲ್ಲಿಂದ ಆ ಒಂದು ತೆರವನ್ನು ಮಾಡಲಿಕ್ಕೆ ಸಿದ್ಧರಿದ್ದಾರೆ.
ಅಲ್ಲಿ ತನಕ ನೀವು
ಅಲ್ಲಿ ತನಕ ಈ ಹೋರಾಟ ಮುಂದುವರಿತು.
ಎಸ್, ಇದಿಷ್ಟು ಮಾತು ಏನು ಮುಧೋಳ ಬಂದ್ಗೆ ಅವ್ರು ಕೇಳುವಂಥದ್ದು. ಅವ್ರು ಬರಬೇಕು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು, ಇವತ್ತೇ ಸ್ಪಷ್ಟನೆ ನೀಡಬೇಕು. ಕೇವಲ ಭರವಸೆ ಮಾತ್ರ ಅಲ್ಲ, ಇವತ್ತೇ ಸ್ಪಷ್ಟನೆಯನ್ನು ನೀಡುವಂತಹ ಮಾತುಗಳು ಬೇಕು. ಅಲ್ಲಿ ತನಕ ನಾವು ಈ ಬಿರು ಬಿಸಿಲಲ್ಲ, ಮಳೆ ಆಗಲ್ಲ, ಏನೇ ಆದರೂ ಕೂಡ ನಾವು ಇಲ್ಲಿಂದ ಕದಲೋದಿಲ್ಲ ಅನ್ನುವಂಥ ಮಾತನ್ನ ರೈತರು ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ವಿವೇಕ್ ಜೊತೆ ಮಾಂತೇಶ್ ಹಿರೇಮಠ, Run TV News, Mudhol.
ಮುಧೋಳದ Woodland multi brand ಶೋರೂಮ್ನಲ್ಲಿ ಭರ್ಜರಿ ಆಫರ್ಗಳು. ನಮ್ಮಲ್ಲಿ US Polo, Lee Cooper, Lotto, High Altitude, Black, Woodland, Lotto, G Cooper, Bata, Liberty, Spark, Velcro, Adda Lancer ಬ್ರ್ಯಾಂಡ್ಗಳಿವೆ. Socks, belt, college bag, girls wallet, ಎಲ್ಲ ರೀತಿಯ ಫ್ಯಾನ್ಸಿ ಚಪ್ಪಲ್, ಸ್ಲಿಪ್ಪರ್ಗಳು ಲಭ್ಯ. ಯಾವುದೇ ಬ್ರ್ಯಾಂಡ್ನ ಶೂ, ಸ್ಯಾಂಡಲ್ ಮತ್ತು ಚಪ್ಪಲಿಗಳ ಮೇಲೆ 15ರಿಂದ 60% ಡಿಸ್ಕೌಂಟ್. ಈ ಆಫರ್ಗಳು ಜುಲೈ 20ರಿಂದ ಆಗಸ್ಟ್ 5ರವರೆಗೆ ಮಾತ್ರ. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ. ಟೆಲಿ ಕಾಂಪ್ಲೆಕ್ಸ್, ಮಹಾರಾಜ ಕಾಲೋನಿ, ಎಪಿಎಂಸಿ ಹತ್ತಿರ, ಮುಧೋಳ. 8867924026, 6366008731.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.